Avrekalu ಮತ್ತು ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಕೂಟು ಮಾಡ್ತೀನಿ ಅಂಥೇಳಿ ನಿಮ್ಮಲ್ಲೇ ಒಬ್ಬರು ಕಾಮೆಂಟ್ ಸೆಕ್ಷನಲ್ಲಿ ಬರ್ತಿ ತಿಳಿಸಿದ್ರಿ. ನಾನು ವಿಡಿಯೋದಲ್ಲಿ ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳಿದ್ರೆ ನಿಮ್ಮಲ್ಲಿ ಕೆಲವರು ಕಾಮೆಂಟ್ ಮಾಡ್ತೀರಾ. Thank you so much ನಾನು ಕೇಳಿದ್ದಕ್ಕೆ, ರೆಸ್ಪಾಂಡ್ ಮಾಡಿದ್ದಕ್ಕೆ. ಇವತ್ತಿನ ದಿವಸ ನಾನು ಈ ಬ್ಲಾಗಲ್ಲಿ ಬೆಳಗಿಂದ ಮಧ್ಯಾಹ್ನದವರೆಗೆ ರೊಟೀನ ಶೇರ್ ಮಾಡ್ಕೊಳ್ತೀನಿ. ಹಾಗೆ Avrekalu ಮತ್ತು ಸಬ್ಬಸಿಗೆ ಸೊಪ್ಪಿನ ಕೂಟು ನನ್ನ ರೀತಿಯಲ್ಲಿ ಮಾಡಿ ತೋರಿಸ್ತೀನಿ. ತುಂಬಾ ರುಚಿಯಾಗಿರುತ್ತೆ, ನೀವು ಕೂಡ ಟ್ರೈ ಮಾಡ್ಬೋದು. ಹಾಗೆಯೇ ಅಮೆಝಾನಿಂದ ಒಂದು ಸಾಮಾನು ತರಿಸಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅವರೆಕಾಳನ್ನು ತರಕಾರಿ ಜೊತೆ ಹಾಕಿ ಕೂಟ್ ಮಾಡಿದ್ದೆ, ಸಬ್ಬಸಿಗೆ ಸೊಪ್ಪನ್ನು ಕೂಟ್ ಮಾಡಿದ್ದೆ ಬರೀ. ಆದರೆ ಎರಡರ ಕಾಂಬಿನೇಷನಲ್ಲಿ ಯಾವತ್ತೂ ಮಾಡಿರಲಿಲ್ಲ. ಅದಕ್ಕೇ ಹೇಳೋದು, ನಾವು ಮಾಡಿದಂಥ ಅಡುಗೆ, ತಿಂಡಿ, ಚಿಕ್ಕ ಪುಟ್ಟ ಕೆಲಸಗಳಿರ್ಬೋದು ಅಥವಾ ಒಂದು ಭಾವನೆ ಇರ್ಬೋದು, ಎಲ್ಲದನ್ನು ಹಂಚ್ಕೊಂಡಾಗ ನನಗೂ ಹಂಗನ್ಸುತ್ತೆ ಅಥವಾ ನಾನು ಮಾಡಿದ್ದೀನಿ, ನಾನು ಮಾಡಬಹುದು, ಈ ಥರದ ಆಲೋಚನೆಗಳು ಬಂದು ನಮಗೂ ನಮ್ಮ ದಿನನಿತ್ಯದ ಕೆಲಸದಲ್ಲಿ ಒಂದು ಹೊಸತನನ ಕಾಣೋದಕ್ಕೆ ಅವಕಾಶ ಸಿಗುತ್ತೆ. ಹಾಗಾಗಿ ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಿದ್ರೆ ನನಗೆ ಸಂತೋಷ ಆಗುತ್ತೆ. ಇವಾಗ ಬೆಳಗ್ಗೆ ಎದ್ದು ಐದೂವರೆ ಸಮಯ ಆಗಿದೆ. ನೀರನ್ನು ಕಾಯಕ್ಕಿಟ್ಟು ಕಾಫಿ ಡಿಕಾಕ್ಷನ್ ಹಾಕಿ ನಾನು ಕೂಡ ನೀರು ಕುಡಿದು ಕೆಲವೊಂದು ಕೆಲಸಗಳಿರುತ್ತೆ ಅದನ್ನು ಮುಗಿಸ್ಕೊತಾ ಇದ್ದೀನಿ. ಅಡುಗೆಗೆ ಏನು ಮಾಡಬೇಕು ಅನ್ನೋದು ಡಿಸೈಡ್ ಮಾಡಾಗಿ ಹೋಗಿದೆ. ಸಬ್ಬಸಿಗೆ ಸೊಪ್ಪನ್ನು ಸಣ್ಣದಾಗಿ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಆಗಿದೆ. Avrekalu ಬಿಡಿಸಿದ ರೆಡಿ ಇದೆ. ಹಾಗೆಯೇ ತಿಂಡಿಗೆ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲು ನಾನು Avrekalu ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ Avrekalu ಹಾಕಿ ಕೂಟ್ ಮಾಡ್ತಿರೋದ್ರಿಂದ ಎರಡಕ್ಕೂ ಬೇಡ ಅಂಥೇಳಿ ಬರೀ ತರಕಾರಿ ಹಾಕಿ ಉಪ್ಪಿಟ್ಟನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಕೆಲವೊಂದು ಪಾತ್ರೆಗಳನ್ನು ವಾಪಸ್ ಅದ್ರ ಜಾಗಕ್ಕೆ ಹಿಡ್ದಿದ್ರೆ ಅಡುಗೆ ಮಾಡೋಕ್ಕೆ ಹೋದಾಗ ನಮಗೆ ಬೇಕಾಗಿರೋ ಪಾತ್ರೆ ಸಿಗೋದಿಲ್ಲ. ಪಾತ್ರೆ ತೊಳೆದ ತಕ್ಷಣ ಒರೆಸಿ ಡ್ರಾಯರ್ ಒಳಗಡೆ ಇಡೋದು ಕೆಲವ್ರಿಗೆ ಅಭ್ಯಾಸ ಇರುತ್ತೆ. ನಾನು ಆ ಕೆಲಸನ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಆ ಪಾತ್ರೆ ತೊಳೆದ ತಕ್ಷಣ ಅದನ್ನೇ ಮಾಡ್ತಾ ನಿಂತ್ಕೊಂಡ್ರೆ ಬೇರೆ ಕೆಲಸಗಳಾಗೋದಿಲ್ಲ. ಆಮೇಲೆ ಅದೇನೋ ನನಗೆ ಸುಮ್ಮನೆ ಒಂದು ಅನಾವಶ್ಯಕ ಕೆಲಸ ಅಂತ ಅನ್ಸುತ್ತೆ. ಏಕೆಂದರೆ ಪಾತ್ರೆನ ಚೆನ್ನಾಗಿ ದಬ್ಬಾಕಿಟ್ರೆ ನೀರೆಲ್ಲ ತಾನಾಗೆ ಇಳಿದು ಹೋಗುತ್ತೆ. ಅಂತ ಏನು ಅರ್ಜೆಂಟಿಗೆ ಬೇಕಾಗಿರೋ ಪಾತ್ರೆ ಇರುತ್ತಲ್ಲ, ಅದನ್ನು ತಕ್ಷಣ ತೊಗೊಂಡು ನಾವು ಬಳಸ್ತೀವಿ, ತೊಳ್ಕೊಂಡು ಅಥವಾ ಒರೆಸ್ಕೊಂಡೋ ಏನೋ ಒಂದು ಮಾಡಿಕೊಂಡು. ಅದನ್ನು ಒರ್ಸೋಕೆ ನಿಂತ್ಕೊಳ್ಳೋದು ಸುಮ್ಮನೆ ಒಂದು ನನಗೇನೋ ಅದು ವೇಸ್ಟ್ ಅಂತ ಅನಿಸುತ್ತೆ. ಪ್ರತಿಯೊಬ್ಬರಿಗೂ ಅವ್ರದ್ದವ್ರದ್ದೇ ಆದ ಪ್ರಿಫರೆನ್ಸ್ ಇರುತ್ತೆ. ಸೊ ನಾನು ಒಣಗೋವರೆಗೂ ಕಾದು ನಂತರ ಡ್ರಾಯರ್ಗೆ ಇಡೋ ಕೆಲಸ ಮಾಡ್ತಾಯಿದ್ದೀನಿ. ರಾತ್ರಿ ಕೆಲವೊಂದು ನನಗೆ ಬೇಕಾಗಿರೋದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಬೆ ಎದ್ದ ತಕ್ಷಣ ಬೇಕು ಅನ್ಸಿದ್ರೆ, ಇಲ್ಲ ಅಂತಂದರೆ ಬೆಳಗ್ಗೆ ಇಟ್ಟು ಆಮೇಲೆ ನಿ ಬೆಳಗ್ಗೆ ಅದನ್ನು ಇಟ್ಬಿಟ್ಟು ಒಣಗೋ ತನಕ ಕಾದು ನಂತರ ಆರಾಮಾಗಿ ಯೂಸ್ ಮಾಡ್ಕೊಳ್ತೀನಿ. ಹೀಗೆ ನಡೀತಾ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಏನೇನು ಕೆಲಸ ಮಾಡಬೇಕು ಅನ್ನೋ ಕ್ಲಾರಿಟಿ ಇದ್ದರೆ ಆವಾಗ ಎದ್ದಾಗ ಏನಾಗಿರುತ್ತೆ, ಯೋಚಿಸೋ ಕೆಲಸ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈಗ ಪ್ಲ್ಯಾಟ್ಫಾರ್ಮ್ ಪ್ಲ್ಯಾಟ್ಫಾರ್ಮ್ ಮೇಲೂ ಕೂಡ ಸಾಕಷ್ಟು ಪಾತ್ರೆಗಳಿದೆ. ನಿಮ್ಮಲ್ಲೇ ಹಿಂದೆ ಒಬ್ಬರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದಾಗ ಹೇಳ್ತಾಯಿದ್ರು, ಬೃಂದ ಪ್ಲ್ಯಾಟ್ಫಾರ್ಮ್ ಮೇಲಿರೋ ಗ್ರೈಂಡರ್ ಇರ್ಬೋದು, ಮಿಕ್ಸಿ ಇರ್ಬೋದು, ಇದನ್ನೆಲ್ಲ ಒಳಗಿಟ್ಕೊಳ್ಳಿ, ಪ್ಲ್ಯಾಟ್ಫಾರ್ಮ್ ಮೇಲೆ ಜಾಸ್ತಿ ಜಾಗ ಮಾಡ್ಕೊಳ್ಳಿ ಅಂತೇಳಿ. ನನಗೇನು ಅನಿಸುತ್ತೆ ಗೊತ್ತಾ, ಎಲ್ಲದನ್ನು ಒಳಗಿಟ್ಟಾಗ ಯಾವತ್ತೋ ಒಂದು ದಿವಸ ದೋಸೆಗೆ ಹಾಕಬೇಕು, ಇಡ್ಲಿಗೆ ಹಾಕಬೇಕು ಅಂತ ಅಂದ್ಕೊಂಡಾಗ ಯಾವತ್ತೋ ಒಂದು ದಿವಸ ಏನು ಖಂಡಿತ ವಾರದಲ್ಲಿ ಒಂದೆರಡು ದಿವಸದ ಪ್ರೋಗ್ರಾಮ್ ಇದ್ದೇ ಇರುತ್ತೆ. ಒಂದು ದಿವಸ ದೋಸೆಗೆ ಹಾಕಿದ್ರೆ ಎರಡು ದಿವಸ ಆಗಿರುತ್ತೆ, ಇಡ್ಲಿಗೆ ಹಾಕಿದ್ರೆ ಹಾಗಾಗಿ ವಾರದಲ್ಲಿ ಒಂದು ಸತಿ, ಒಂದೊಂದು ಸತಿ ಎರಡು ಸತಿ ಆಗು ಇರುತ್ತೆ. ಯಾಕೆಂದರೆ ಅಡೆ ಎಲ್ಲ ಮಾಡಿದ್ರೆ ನಾನು ಹೆಚ್ಚಾಗಿ ಗ್ರೈಂಡರ್ ಉಪಯೋಗಿಸೋದು, ಅದ್ರ ಹಿಟ್ಟಿರ್ಬೋದು ಅಥವಾ ಯಾವುದೇ ಥರದ ದೋಸೆ ಹಿಟ್ಟಿರ್ಬೋದು, ನಾನು ಗ್ರೈಂಡ್ರಲ್ಲೇ ಹಾಕೋದಕ್ಕೆ ಪ್ರಿಫರ್ ಮಾಡ್ತೀನಿ. ಹಾಗಿದ್ದಾಗ ಒಳಗಿಟ್ಟಿರೋದನ್ನು ಹೊರಗೆ ತೆಗೆದು ಪ್ಲ್ಯಾಟ್ಫಾರ್ಮ್ ಮೇಲೆ ಇಟ್ಕೊಂಡು ಹಾಕೋದು ಒಂದು ಕೆಲಸ ಅನಿಸುತ್ತೆ ನನಗೇನೋ. ಅಲ್ಲೂ ಕೂಡ ಟೈಮು ವೇಸ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಎಲ್ಲೆಲ್ಲಿ ಟೈಮು ಸೇವ್ ಮಾಡೋಕ್ಕೆ ಸಾಧ್ಯನೋ ಅಥವಾ ಚುರುಕಾಗಿ ಕೆಲಸ ಮಾಡೋದು ಅಂತ ಹೇಳ್ಬೋದು. ಬೆಳಗಿನ ಸಮಯದಲ್ಲಿ ಹಾರ್ಡ್ಲಿ ಒಂದು ಟೂ ಟು ತ್ರೀ ಅವರ್ಸ್ ಸಿಗತ್ತೆ. ಅಂಥದ್ರಲ್ಲಿ ಎಲ್ಲವುದು ಟಕ್ ಟಕ್ ಅಂತ ಕೈಗೆ ಸಿಗೋ ಹಾಗೆ ಪ್ಲ್ಯಾಟ್ಫಾರ್ಮ್ ಮೇಲಿದ್ದರೆ ಕೆಲಸ ಸುಲಭವಾಗತ್ತೆ. ಬಗ್ಗೋದು, ತೆಗೆಯೋದು, ಇಡೋದು ಎಲ್ಲವುದು ಕೂಡ ಒಂದು ಕೆಲಸ ಅಂತ ಅನಿಸ್ಬಿಡತ್ತೆ. ಹಾಗಾಗಿ ನಾನು ಪ್ಲ್ಯಾಟ್ಫಾರ್ಮ್ ಮೇಲೆ ನನ್ನ ಏನು ಒಂದು ಅಡುಗೆಗಳಿದೆಯಲ್ಲ ಅದಕ್ಕೆ ಬೇಕಾಗಿರೋ ಸಾಮಾನುಗಳೆಲ್ಲ ಸುಲಭವಾಗಿ ಸಿಗೋ ಹಾಗೆ ಇಟ್ಕೊಂಡಿರ್ತೀನಿ. ನನಗೆ ಅನ್ಸೋದು ಏನು ಅಂದರೆ ಆವಾಗವಾಗ ಕ್ಲೀನಾಗಿ ಒರೆಸಿ, ಧೂಳಿಲ್ಲದೆ ಇರೋ ಹಾಗೆ ಅಥವಾ ಅಚ್ಚುಕಟ್ಟಾಗಿ ಮತ್ತು ಅಚ್ಚುಕಟ್ಟಾಗಿ ಜೋಡಿಸಿಟ್ರೆ ಏನೊಂಥರ ಕ್ಲಟರ್ ಅಂತ ಅನಿಸೋದಿಲ್ಲ. ಈಗ ಉದಾಹರಣೆಗೆ ನನ್ನ ವುಡನ್ ರ್ಯಾಕ್ ಇದೆಯಲ್ಲ, ಅದರಲ್ಲಿ ಎಷ್ಟೊಂದು ಸಾಮಾನುಗಳು, ಮಸಾಲೆ ಪದಾರ್ಥ ಇರ್ಬೋದು ಅಥವಾ ಒಗ್ಗರಣೆಗೆ ಬೇಕಾಗಿರೋದು, ಇದೆಲ್ಲದೂ ಇಟ್ಕೊಂಡಿರೋದ್ರಿಂದ ಬೆಳಗ್ಗೆ ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಆ ಕೆಲಸ ಮಾಡೋದಕ್ಕೆ ಕೈಗೆ ಸಿಗೋ ಅಷ್ಟೇ ದೂರದಲ್ಲಿ ಸಾಮಾನುಗಳು ಸುಲಭವಾಗಿ ಸಿಗ್ತಿದೆ ಅಂತ ನನಗನ್ಸುತ್ತೆ. ಹಾಗಾಗಿ ನಾನು ಕೆಲವು ಮೇ ಕೆಲವೊಂದು ಅರೇಂಜ್ಮೆಂಟ್ಸ್ ಏನಿರುತ್ತಲ್ಲ ಪ್ಲ್ಯಾಟ್ಫಾರ್ಮ್ ಮೇಲೆ ಅದನ್ನು ಚೇಂಜ್ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಇನ್ನೊಂದೇನು ಅಂದರೆ ಪ್ಲ್ಯಾಟ್ಫಾರ್ಮ್ ಮೇಲೆ ತರಕಾರಿ ಹೆಚ್ಚೋದಕ್ಕೆ ಒಂದು ಜಾಗ, ಹಾಗೆಯೇ ಅಡುಗೆ ಆದಮೇಲೆ ಅಡುಗೆ ಇಡೋದಕ್ಕೆ ಒಂದು ಜಾಗ, ಈ ಥರದ್ದು ಜಾಗಗಳು ಅಸೈನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಬೇರೆ ಕಡೆ ಏನೇ ಸಾಮಾನಿದ್ರೂ ಡಿಸ್ಟರ್ಬ್ ಆಗೋದಿಲ್ಲ. ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಹೆಚ್ಚ್ತಾ ಇದ್ದೀನಿ. ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಹುರುಳಿಕಾಯಿ ಕೂಡ ಹೆಚ್ಚಬೇಕು. ತರಕಾರಿ ಹೆಚ್ಚೋದಿದೆಯಲ್ಲ ಕೆಲವ್ರಿಗೆ ಬೋರಿಂಗ್ ಅಂತ ಅನ್ಸುತ್ತೆ ಅನಿಸುತ್ತೆ, ಬಟ್ ಕೆಲ ಎಷ್ಟೋ ಜನಕ್ಕೆ ಇಷ್ಟನೂ ಕೂಡ ಆಗುತ್ತೆ. ನನಗಂತೂ ಇದೊಂದು ರೀತಿ ತರಕಾರಿ ಹೆಚ್ಚಬೇಕಾದ್ರೆ ಒಂದು ಸ್ಟ್ರೆಸ್ ಬಸ್ಟರ್ ಕೆಲಸ ಏನೋ ಅಂತ ಅನ್ನಿಸ್ತಾ ಇರುತ್ತೆ. ನಿಮಗೆ ಏನು ಅನಿಸುತ್ತೆ ಖಂಡಿತ ಕಾಮೆಂಟ್ ಸೆಕ್ಷನ್ ಬರ್ದು ತಿಳಿಸಿ. ಕುಕ್ಕರ್ನಲ್ಲಿ ತೊಗರಿಬೇಳೆ ಒಂದು ಅರ್ಧ ಕಪ್ ಅಷ್ಟು ತೊಗರಿ ತೊಗರಿಬೇಳೆ ಮತ್ತೊಂದು ನೂರೈವತ್ತು ಇನ್ನೂರು ಗ್ರಾಮ್ಗಿಂತನೂ ಕಡಿಮೆ ಇದೆ ಅವರೆಕಾಳನ್ನ ಹಾಕಿದ್ದೀನಿ. ಇಲ್ಲ ಅವರೆಕಾಳನ್ನ ಮನೇಲಿ ಸ್ವಲ್ಪ ಯಾವುದಕ್ಕೆ ಹಾಕಿದ್ರೂ ಸ್ವಲ್ಪ ಜಾಸ್ತಿ ಕಾಳೇ ಇರುತ್ತೆ ಅಂತ ಹೇಳ್ಬೋದು, ಯಾಕಂದರೆ ಎಲ್ಲರಿಗೂ ಇಷ್ಟ. ಹಾಗಾಗಿ ಆಮೇಲೆ ಒಂದು ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ಒಂದು ಎರಡು ವಿಸಲ್ ಕೂಗಿಸ್ಕೋತೀನಿ. ಹಾಗೆ ಸ್ವಲ್ಪ ಅರಿಶಿನ ಕೂಡ ಇದಕ್ಕೆ ಸೇರಿಸ್ಕೋತೀನಿ. ಆಮೇಲೆ ಇಲ್ಲಿ ಮಾಡ್ತಿರೋ ಕ್ವಾಂಟಿಟಿ ಆರಾಮಾಗಿ ಒಂದು ಐದರಿಂದ ಆರು ಜನಕ್ಕಂತೂ ಖಂಡಿತ ಆಗುತ್ತೆ. ಇದಕ್ಕೆ ಅರಿಶಿನನೂ ಹಾಕ್ಕೊಂಡಿದ್ದಾಯಿತು. ಕುಕ್ಕರ್ನ ಕೂಗಿಸ್ಕೊಳ್ಳೋದು ಕೆಲಸ. ಆದರೆ ಈಗ ಕೂಟ್ ಮಾಡೋದಕ್ಕೆ ಹೋಗೋದಿಲ್ಲ, ಆಮೇಲೆ ನಾನು ನಿಮಗೆ ಮಧ್ಯಾಹ್ನದ ಮೇಲೆ ತೋರಿಸ್ತೀನಿ. ಈಗ ಬೆಳಗಿನ ಸಮಯದಲ್ಲಿ ನಾನು ತಿಂಡಿಗೆ ಒಂದು ರೆಡಿ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ.
ಈಗ ಮಧ್ಯಾಹ್ನದ ಸಮಯ ಆಗಿದೆ, ಸುಮಾರು ಹನ್ನೊಂದು ಹನ್ನೊಂದುವರೆ ಸಮಯ. ಈಗ ಕೂಟ್ ಮಾಡ್ಕೊಳ್ಳೋದಕ್ಕೆ ಅಡುಗೆ ಮನೆಗೆ ಬಂದಿದ್ದೀನಿ. ಈಗ ಇದಕ್ಕೊಂದು ಮಸಾಲೆ ಹುರ್ಕೋಬೇಕಾಗತ್ತೆ. ಏನು ಅಂತಂದರೆ ಉದ್ದಿನಬೇಳೆ, ಜೀರಿಗೆ ಮತ್ತು ಮೆಣಸು, ಇದು ಮೂರನ್ನು ಹುರಿದು ಹಾಗೆಯೇ ಒಣಮೆಣಸಿನ್ಕಾಯಿ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಕೂಟಿಗೆ ಹಣ್ಣು ಮೆಣಸಿನ್ಕಾಯಿ ಹಾಕ್ತಾರೆ. ಅಂದರೆ ಹಸಿರು ಮೆಣಸಿನ್ಕಾಯಿ ಏನಿರುತ್ತಲ್ಲ ಅದು ಹಣ್ಣಾಗತ್ತಲ್ವ, ಒಂದು ರೀತಿ ಆರೆಂಜ್ ಬಣ್ಣ ಬರುತ್ತಲ್ಲ, ಅದನ್ನು ಇದಕ್ಕೆ ಹಾಕೋದು. ಆದರೆ ನಾನು ಇವತ್ತಿನ ದಿವಸ ಒಣಮೆಣಸಿನ್ಕಾಯಿ ಹಾಕ್ತೀನಿ. ಹಾಗೆಯೇ ಸ್ವಲ್ಪ ಮೆಣಸು ಮುಂದಾಗಿರ್ಬೇಕು ಇದಕ್ಕೆ. ಆ ಮೆಣಸಿನ್ಕಾಯಿ ಖಾರಕ್ಕಿಂತ ಮೆಣಸು ಮುಂದಾಗಿರಬೇಕು ಕೂಟಲ್ಲಿ. ಇದಕ್ಕೆ ಮತ್ತು ಬರೀ ಉದ್ದಿನಬೇಳೆ ಮತ್ತು ಜೀರಿಗೆ ಹಾಕೋದು. ಕೆಲವರು ಕೊತ್ತಂಬರಿ ಬೀಜನೂ ಹಾಕ್ತಾರೆ, ನಾನು ಹಾಕೋದಿಲ್ಲ. ಯಾಕೆಂದರೆ ಕೊತ್ತಂಬರಿ ಬೀಜ ಸೇರಿಸಿದ ತಕ್ಷಣ ಎಲ್ಲೋ ಒಂದು ಕಡೆ ಹುಳಿ ಟೇಸ್ಟ್ ಬರುತ್ತೇನೋ ಅಂತ ನನಗನ್ಸುತ್ತೆ. ಹಾಗಾಗಿ ನಮ್ಮ ನಾನು ಹಾಕೋದಿಲ್ಲ. ಕೆಲವರು ಹಾಕೋರು ಹಾಕ್ತಾರೆ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಹುರ್ಕೊಂಬಿಡೋಣ. ಉದ್ದಿನಬೇಳೆ ಬಣ್ಣ ಬದಲಾಗತ್ತೆ, ಹಾಗೆಯೇ ಮೆಣಸು ಇದೆಲ್ಲವೂ ಕೂಡ ಚೆನ್ನಾಗಿ ಅದನ್ನು ಕೂಡ ಹುರಿದಾಗೆ ಹುರಿದಾಗೆ ಆಗುತ್ತೆ. ಅದನ್ನು ಹುರಿದು ಒಂದು ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೀನಿ ಪಕ್ಕದಲ್ಲಿ ಆರೋದಕ್ಕೆ. ಈಗ ಒಂದು ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ. ತುಂಬ ಖಾರ ಆ್ಯಕ್ಚುಲಿ ಕೂಟು ಯಾವಾಗಲೂ ತುಂಬ ಖಾರ ಇರೋದಿಲ್ಲ, ಅಂದರೆ ಮೆಣಸಿನ ಖಾರನೇ ಅದರ ರುಚಿಲಿ ಬರ್ತಾ ಇರುತ್ತೆ. ಅಂದರೆ ಗುಂಟೂರು ಮೆಣಸಿನ್ಕಾಯಿ ಹಾಕಿ ಮಾಡೋದು ತುಂಬ ಕಡಿಮೆ ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಬ್ಯಾಡಗಿ ಮೆಣಸಿ ಮೆಣಸಿನ್ಕಾಯಿ ಮತ್ತು ನಿಮಗೆ ಖಾರ ಜಾಸ್ತಿ ಬೇಕು ಅನ್ಸಿದ್ರೆ ಬೇಕಾದ್ರೆ ಕಾಳು ಮೆಣಸು, ಕರಿಮೆಣಸು ಏನಿದೆಯಲ್ಲ ಅದನ್ನು ಜಾಸ್ತಿ ಹಾಕ್ಕೊಳ್ಳಿ. ಈಗ ಒಣಮೆಣ್ಸಿನ್ಕಾಯಿನ ಕೂಡ ಚೆನ್ನಾಗಿ ಹುರ್ಕೊಂಬಿಡೋಣ. ಇದನ್ನೆಲ್ಲ ಹುರಿದಿದ್ದು ಆರಿದ ಮೇಲೆ ಮಿಕ್ಸರ್ನಲ್ಲಿ ಸ್ವಲ್ಪ ಕಾಯಿ ತುರಿ ಜೊತೆಗೆ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಕಾಳು, ಸೊಪ್ಪು, ಬೇಳೆ ಎಲ್ಲ ಕೂಗಿಸಿ ಇಟ್ಕೊಂಡಾಗಿದೆ. ಈಗ ಇದಕ್ಕೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಕೆಳಗಡೆ ಹುರಿದಿರೋ ಮಸಾಲೆಗಳೆಲ್ಲ ಇದೆ, ಮೇಲ್ಗಡೆ ತೆಂಗಿನ ತುರಿ ಇದೆ. ಇದನ್ನು ನುಣ್ಣಗೆ ರುಬ್ಕೊಂಡು ನಾವು ಬೇಯಿಸಿಟ್ಟಿರುವಂತಹ ಮಿಶ್ರಣದ ಜೊತೆಗೆ ಸೇರಿಸ್ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕುದಿಸ್ಕೋಬೇಕಾಗತ್ತೆ. ತೀರಾ ತರಿ ತರಿಯಾಗಿ ನೂ ಇರಬಾರ್ದು, ಸ್ವಲ್ಪ ನುಣ್ಣಗೇನೆ ರುಬ್ಕೋಬೇಕಾಗತ್ತೆ. ತರಿ ತರಿಯಾಗಿದ್ದರೆ ಏನಾಗುತ್ತೆ ಅಂದರೆ ಹೊಂದ್ಕೊಳ್ಳಲ್ಲ ಕೂಟು ಒಂದು ಅಂದರೆ ಒಂದು ರೀತಿ ಹೊಂದ್ಕೊಂಡು ಬರಬೇಕು. ಬ ಅನ್ನ ಕಲಿಸ್ಕೊಂಡಾಗ ಅಥವಾ ಮುದ್ದೆಗೆ ನೆಂಚ್ಕೋಬೇಕಾದ್ರೆ ಅಥವಾ ಚಪಾತಿ, ರೊಟ್ಟಿ ಎಲ್ಲದಕ್ಕೂ ನೆಂಚ್ಕೋಬೋದು, ಚೆನ್ನಾಗೇ ಇರುತ್ತೆ. ತರಿ ತರಿಯಾಗಿ ಬಾಯಿಗೆ ಸಿಕ್ಕರೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಸಾಧ್ಯವಾದಷ್ಟು ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಇನ್ನು ಇದನ್ನು ಬಿಟ್ಟರೆ ಕೆಲವ್ರ ಮನೇಲಿ ಅಂದರೆ ಒಬ್ಬೊಬ್ರು ಮನೇಲಿ ಒಂದೊಂದು ಪ್ರಿಫರೆನ್ಸ್ ಇರುತ್ತೆ. ಈಗ ಇದು ಕುದಿಲಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು. ಇದಕ್ಕೆ ಹುಳಿ ಅಂತಂದರೆ ನಿಂಬೆಹಣ್ಣು ಹಿಂಡೋದು, ಅದು ಎಲ್ಲ ಇದು ಚೆನ್ನಾಗಿ ಕುದ್ದಾದಮೇಲೆ ನಿಂಬೆಹಣ್ಣನ್ನು ಹಾಕೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಗಿದೆ. ಹಾಗೆ ಇದಕ್ಕೊಂದು ಒಗ್ಗರಣೆನ ತಯಾರು ಮಾಡ್ಕೊಳ್ಳೋಣ. ಇಲ್ಲಿ ಇನ್ನೊಂದು ಏನಾಯಿತು ಅಂದರೆ ಬೇಳೆಕಾಳು ಸೊಪ್ಪೆಲ್ಲ ಬೇಯಿಸ್ಕೋಬೇಕಾದ್ರೆ ನಾನು ಇದಕ್ಕೆ ಒಂದು ಹಿಡಿ ಕಡಲೆಕಾಳನ್ನು ಹಾಕೋದನ್ನು ಕಡಲೆಕಾಯಿನ ಹಾಕೋದನ್ನು ಮರ್ತಿದ್ದೀನಿ. ಸಾಮಾನ್ಯವಾಗಿ ಕೂಟಿಗೆ ಕಡಲೆಕಾಯಿ ಹಾಕೋದುಂಟು, ಅಂದರೆ ಬೇಳೆ ಎಲ್ಲ ಬೇಯಿಸ್ಕೋಬೇಕಾದ್ರೇ ಒಂದು ಹಿಡಿ ಕಡಲೆಕಾಯಿನ ಹಾಕಿ ಬೇಯಿಸ್ಕೊಂಡು ಮಾಡೋದುಂಟು. ಅದು ಒಂದು ನನಗೆ ಮರ್ತೋಯ್ತು, ನೀವು ಕೂಡ ಮರಿದೇನೆ ಕಡಲೆಕಾಯಿನ ಹಾಕ್ಕೊಳ್ಳಿ ಬೇಳೆ ಕಾಳು ಮತ್ತು ಸೊಪ್ಪಿನ ಜೊತೆಗೆ. ಒಗ್ಗರಣೆಗೆ ಇಲ್ಲಿ ತುಪ್ಪದಲ್ಲಿ ಸಾಸಿವೆ ಮತ್ತು ಕಡಲೆಬೇಳೆ ಹಿಂಗನ್ನು ಹಾಕ್ಕೊಂಡಿದ್ದೀನಿ. ಈ ಒಗ್ಗರಣೆನ ಕೂಟಿಗೆ ಹಾಕೋದುಂಟು.
ಈಗ ಕೂಟು ಕೂಡ ಕುದ್ದಿದೆ. ಹಾಗೆ ಒಗ್ಗರಣೆ ಹಾಕಿದ್ಮೇಲೆ ಒಂದೇ ಒಂದು ಕುದಿ ಬರ್ಸ್ಕೋತೀನಿ, ಯಾಕೆಂದರೆ ಒಗ್ಗರಣೆ ಎಲ್ಲ ಕಡೆ ಹೊಂದ್ಕೊಳ್ಳಿ ಅಂತೇಳಿ. ಆಮೇಲೆ ಇದಕ್ಕೆ ನಾನು ಒಂದು ನಿಂಬೆ ಹಣ್ಣಿನ ರಸನ ಹಿಂಡ್ಕೊಳ್ತೀನಿ. ಇಲ್ಲಿ ಹುಣಸೆ ಹಣ್ಣನ್ನು ಹಾಕೋದಿಲ್ಲ ಕೂಟಿಗೆ, ಅದೇ ವಿಶೇಷ ಅಂತ ಹೇಳ್ಬೋದು. ಈಗ ಕೂಟು ತಯಾರಾಯಿತು. ಅನ್ನಕ್ಕೆ ಇಡ್ತಾ ಇದ್ದೀನಿ. ಅಕ್ಕಿನ ತೊಳೆದು ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ನೆನೆಯೋದಕ್ಕಿಟ್ರೆ ಆ ಅಕ್ಕಿ ಚೆನ್ನಾಗಿ ನೆಂದ ಮೇಲೆ ಅಂದರೆ ಒಂದು ರೀತಿ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಅದರಲ್ಲೂ ನೀವು ರಾಜಮುಡಿ ಅಕ್ಕಿ ಅಥವಾ ಯಾವುದೇ ಅಕ್ಕಿನ ಬಳಸಿದ್ರು ಕೂಡ ನೀವು ಒಂದು ಐದರಿಂದ ಹತ್ತು ನಿಮಿಷ ನೆನೆಸಿಟ್ರೆ ಚೆನ್ನಾಗಿ ಅನ್ನ ಒಂದು ರೀತಿ ಅರಳ್ಕೊಂಡು ಬೇಯುತ್ತೆ. ಅಡುಗೆ ಕೆಲಸ ಅಂತೂ ಮುಗೀತು. ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಆಗೋಷ್ಟರಲ್ಲಿ ಈ ಶೆಲ್ಫನ್ನು ಕ್ಲೀನ್ ಮಾಡಿಬಿಡ್ಬೇಕು ಅಂತ ಅಂದ್ಕೊಂಡೆ. ಈ ಶೆಲ್ಫ್ನ ಕ್ಲೀನ್ ಮಾಡಬೇಕು ಅಂತ ನಾನು ನಿನ್ನೆನೆ ಅಂದ್ಕೊಂಡಿದ್ದೆ. ಒಂದು ಹತ್ತು ಹದಿನೈದು ನಿಮಿಷದ ಕೆಲಸ ಮಾಡಿಬಿಡೋಣ ಅಂಥೇಳಿ. ಹಾಗೆ ಮೇಲ್ಮೇಲೆ ಧೂಳು ಒರೆಸಿದ್ದೆ, ಆದರೆ ಡೀಪ್ ಕ್ಲೀನಿಂಗ್ ಅಂತಾರಲ್ಲ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಮಾಡ್ತಾಯಿದ್ದೀನಿ. ಡೀಪ್ ಕ್ಲೀನಿಂಗ್ ಅಂತಂದರೆ ಮರದ ಸಾಮಾನುಗಳ ಜೊತೆಗೆ ಇನ್ನೇನು ಜಾಸ್ತಿ ಮಾಡೋದಕ್ಕಾಗೋದಿಲ್ಲ. ಅಂದರೆ ಒದ್ದೆ ಬಟ್ಟೆಲೆಲ್ಲ ಒರೆಸೋದು ನಾನು ಮಾಡೋದಕ್ಕೆ ಹೋಗೋದಿಲ್ಲ, ಪಾಲಿಶ್ ಎಲ್ಲ ಹೊಟ್ಟೋಗುತ್ತಲ್ವ ಅದಕ್ಕೆ. ಸೊ ಒಣ ಬಟ್ಟೆ ತೊಗೊಂಡು ಕ್ಲೀನಾಗಿ ಎಲ್ಲ ಕಡೆ ಧೂಳು ಒರೆಸೋದೇನೆ ಅಷ್ಟೇ. ಸಾಮಾನೆಲ್ಲ ತೆಗೆದು ಇದು ಕ್ಲೀನಾಗಿ ಒರೆಸಿ ಮತ್ತೆ ಪುನಃ ಬಾಕ್ಸ್ಗಳನ್ನೆಲ್ಲ ಅಂದರೆ ಏನು ಡಬ್ಬಿಗಳಿದೆಯಲ್ಲ ಅದನ್ನೆಲ್ಲ ಒಂಚೂರು ಅದನ್ನು ಒದ್ದೆ ಬಟ್ಟೆಲಿ ಕ್ಲೀನಾಗಿ ಒರೆಸ್ಬಿಟ್ಟು ಜೋಡಿಸ್ಕೊಳ್ಳೋದು, ಇದೇ ಕೆಲಸ ಅಷ್ಟೇ. ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗ ಮಾಡ್ತಾಯಿದ್ದೀನಿ. ಅಷ್ಟೆಲ್ಲ ಅನ್ನ ಕೂಗಿ ಕೂಲಾಗತ್ತೆ. ಒಂದು ರೀತಿ ಮಲ್ಟಿ ಟಾಸ್ಕಿಂಗ್ ಅಂತ ಅನ್ಬೋದು, ಅಥವಾ ಪ್ಲ್ಯಾನ್ ಮಾಡಿಕೊಂಡು ಒಂದು ಕೆಲಸ ಆಗ್ತಿದ್ದಾಗ ಜೊತೆಗೆ ಇನ್ನೇನಾರೋ ಚಿಕ್ಕ ಪುಟ್ಟದ ಅಡುಗೆ ಮನೇಲಿದ್ದರೆ ಮುಗಿಸ್ಕೊಳ್ಳೋದು. ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಒಂದು ರೀತಿ ಬರ್ಡನ್ ಆಗೋದಿಲ್ಲ ಅಂಥೇಳಿ. ನಾನು ಅಷ್ಟೊಂದು ಕೆಲಸಗಳ ಬಗ್ಗೆ ಅಂದರೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋದು, ಕ್ಲೀನಿಂಗು ಅಥವಾ ಇನ್ನೇನೇ ಮನೆಗೆ ಸಂಬಂಧಪಟ್ಟ ಹಾಗಿರ್ಬೋದು, ಅಷ್ಟೊಂದು ಅದನ್ನು ಅದ್ರ ಬಗ್ಗೆ ಸ್ಟ್ರೆಸ್ ತೊಗೊಂಡು ಓ ಇದನ್ನು ಮಾಡಲೇಬೇಕು ನಾನು, ಇವತ್ತಿನ ದಿವಸ ಈ ಸಿಂಕಲ್ಲಿರೋ ಪಾತ್ರೆಗಳನ್ನೆಲ್ಲ ತೊಳಿದೆ ನಾನು ತಿಂಡಿ ತಿನ್ನೋದಕ್ಕೆ ಹೋಗೋದಿಲ್ಲ, ಅಥವಾ ಇದೆಲ್ಲದನ್ನು ಕ್ಲೀನ್ ಮಾಡಿದ್ಮೇಲೆ ಊಟಕ್ಕೆ ಕೂತ್ಕೊಳ್ಳೋದು, ಈ ಥರ ನಾನು ಸ್ಟ್ರೆಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಮನೆ, ಎಸ್ಪೆಷಲಿ ಅಡುಗೆ ಮನೆ ಅಂದರೆ ಕೆಲಸ ಮುಗಿಯೋದೇ ಇಲ್ಲ. ಇದನ್ನಂತೂ ನೀವು ಖಂಡಿತ ಒಪ್ಕೋತೀರಾ ಅಂತ ಅಂದ್ಕೊಳ್ತೀನಿ. ಕೆಲಸಗಳು ಒಂದಾದ್ಮೇಲೆ ಒಂದು ಇದ್ದೇ ಇರುತ್ತೆ. ನಾವು ಪ್ರಿಯಾರಿಟೈಸ್ ಮಾಡ್ಕೋಬೇಕು. ಹಾಗೆಯೇ ಆ ಸಮಯಕ್ಕೆ ಯಾವುದು ಮುಖ್ಯನೋ ಯಾವುದು ಮಾಡಲೇಬೇಕು ಅನ್ನೋದಿರುತ್ತೋ ಅದನ್ನು ಚೂಸ್ ಮಾಡಿಕೊಂಡು ಮಾಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಎಲ್ಲ ಕೆಲಸನೂ ಆಮೇಲೆ ನಾನೇ ಮಾಡ್ತೀನಿ ಅಥವಾ ಎಲ್ಲ ಕೆಲಸನೂ ಒಟ್ಟಿಗೆ ಮಾಡಿ ಮುಗಿಸ್ಬಿಡ್ತೀನಿ ಅನ್ನೋದು ಸಾಮಾನ್ಯವಾಗಿ ಹೆಂಗಸರುಗಳು ಈ ಥರ ಮಾಡೋದು ಉಂಟು. ಮನೇಲಿ ಬೇರೆಯವ್ರ ಹೆಲ್ಪ್ ತೊಗೊಳ್ದೆ ಅಥವಾ ನಾವೇನೇ ಒಂದು ಪ್ಲ್ಯಾನ್ ಮಾಡ್ಕೊಳ್ದೆ ಒಂದೇ ದಿವಸದಲ್ಲಿ ಎಲ್ಲ ಮಾಡೋದು, ಈ ಥರದ್ದೆಲ್ಲ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಯಾವಾಗ ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀನೋ ಅದನ್ನು ಮಾಡ್ತೀನಿ. ಮಾಡಿದ್ಮೇಲೆ ಮುಗೀತದು, ಅಂದರೆ ಒಂದು ರೀತಿ ತಲೆಯಿಂದ ತೆಗೆದು ಹಾಕ್ದಾಗೆ. ಸಾಧ್ಯವಾದಷ್ಟು ತಲೆಯಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅಂದರೆ ಏನಾರೋ ಕೆಲಸ ಮಾಡಬೇಕು ಅಂತಿದ್ರೆ ಒಂದೇ ಫೋನ್ನಲ್ಲಿ ಒಂದು ನೋಟ್ ಹಾಕ್ಕೊಂಡಿರ್ತೀನಿ, ಇಲ್ಲ ಒಂದು ಬುಕ್ಕಲ್ಲಿ ಬರ್ಕೊಳ್ತೀನಿ, ಇಲ್ಲಾಂದರೆ ಒಂದೋ ಎರಡೋ ಚಿಕ್ಕ ಪುಟ್ಟ ಕೆಲಸ ಆದರೆ ಹಾಗೆ ನೆನಪಲ್ಲಿರುತ್ತೆ. ಒಂದು ಎರಡು ಎರಡಕ್ಕಿಂತಲೂ ಜಾಸ್ತಿ ಆಗ್ತಾ ಹೋದರೆ ಒಂದು ಲಿಸ್ಟ್ ಇದ್ದರೆ ಒಂದು ನೋಟ್ ಹಾಕ್ಕೊಳ್ಳೋದು ಒಳ್ಳೆಯದು. ಇದನ್ನು ಕೂಡ ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು. ಯಾಕೆ ಅಂತಂದರೆ ತಲೆ ಒಳಗೆ ಎಲ್ಲ ಕೆಲಸನೂ ಇಟ್ಕೊಂಡಾಗ ಅದೇ ಒಂದು ರೀತಿ ಸ್ಟ್ರೆಸ್ ಅನ್ನೋದು ನನಗನ್ಸುತ್ತೆ. ಯಾವ ಕೆಲಸ ಜ್ಞಾಪಿಸ್ಕೊಂಡ್ವಿ, ಇದು ಮರ್ತವಾ, ಅದು ಆ ಜೊತೆಗೆ ಆ ಸಾಮಾನು ತರಬೇಕಿತ್ತು, ಅದನ್ನು ಜ್ಞಾಪಕ ಇಟ್ಕೊಂಡಿದ್ವಿ, ಹೀಗೆ ಆಗ್ತಾ ಹೋಗುತ್ತೆ. ಅದ್ರ ಬದಲು ಒಂದು ಪೇಪರು ಪೆನ್ನು ತೊಗೊಂಡು ಬರೆದಿಟ್ಕೊಂಡ್ರೆ, ಅಥವಾ ಇವಾಗಂತೂ ಫೋನ್ ಇದ್ ಇರೋದ್ರಿಂದ ಕೈಯಲ್ಲೇನೆ ಫೋನ್ ಇರುತ್ತೆ, ಅದರೊಳಗೆ ನೋಟ್ ಪ್ಯಾಡನ್ನ ಓಪನ್ ಮಾಡಿ ಕೆಲಸಗಳ ಲಿಸ್ಟನ್ನು ಹಾಕ್ಕೊಂಡ್ರಂತೂ ಹಾಂ ಇಷ್ಟು ಕೆಲಸ ಇದೆ ಇವತ್ತು. ಈ ಒಂದು ಏನು ಸ್ವಲ್ಪ ಸಮಯ ಸಿಕ್ಕಿದೆಲ್ಲ ಇದರಲ್ಲಿ ಇದನ್ನು ಮುಗಿಸ್ಕೋತೀನಿ ಅಷ್ಟೇ. ಯಾಕೆಂದರೆ ದಿನನಿತ್ಯದ ಕೆಲಸಗಳಂತೂ ಯಾವುದೂ ತಪ್ಪು ಹಾಗಿಲ್ಲ. ಅಡುಗೆ, ತಿಂಡಿ, ಊಟ, ಸ್ನಾನ, ನಿದ್ದೆ, ಅಥವಾ ದೇವ್ರ ಪೂಜೆ ಇರ್ಬೋದು, ಅಥವಾ ಇನ್ನೇನೋ ಒಂದು ಸಾಮಾನು ಮನೆಗೆ ತರೋದಿರ್ಬೋದು. ಶಾಪಿಂಗ್ ದಿನ ಅಲ್ದಿದ್ರು ವಾರದಲ್ಲಿ ಒಂದು ಎರಡು ಸತಿ ಅಂತೂ ಆಗ್ತಿರುತ್ತೆ. ಹಾಗೆ ತಂದಂಥ ಸಾಮಾನ ಜೋಡಿಸ್ಕೊಳ್ಳೋದಿರ್ಬೋದು, ಅಥವಾ ಒಂದು ನಮ್ಮದೇ ಒಂದು ಬಟ್ಟೆ ಐರನ್ ಮಾಡ್ಕೊಳ್ಳೋದು, ಒಂದು ವಾಕ್ ಹೋಗೋದು, ಹೀಗೆಲ್ಲ ಈ ಕೆಲಸಗಳಂತೂ ದಿನ ಮಾಡಲೇಬೇಕಾಗಿರುತ್ತೆ. ಅಂಥದ್ರಲ್ಲಿ ಕ್ಲೀನಿಂಗ್ನೂ ಕೂಡ ಅಷ್ಟೊಂದು ತಲೆ ಮೇಲೆ ಹಾಕ್ಕೊಂಡು ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಒಂದು ಲಿಸ್ಟ್ ಮಾಡಿಕೊಂಡು ಕಂಪ್ಲೀಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇದರಿಂದ ಒಂದು ರೀತಿ ನನಗೆ ಒಂದು ರೀತಿ ಸ್ಟ್ರೆಸ್ ಆಗೋದಿಲ್ಲ. ಸೊ ಮ್ಯಾನೇಜ್ ಆಗ್ತಾ ಹೋಗಿರುತ್ತೆ. ಶೆಲ್ಫ್ ಕ್ಲೀನ್ ಆಯಿತು.
ಶೆಲ್ಫ್ ಅಂತೂ ಕ್ಲೀನ್ ಮಾಡಿದ್ದಾಯಿತು. ಧೂಳಂತೂ ಓಪನ್ ಶೆಲ್ಫ್ ಆಗಿರೋದ್ರಿಂದ ಧೂಳು ಕೂರ್ತಾನೆ ಇರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಆದರೆ ಅವಾಗವಾಗ ಕ್ಲೀನ್ ಮಾಡಿದ್ರೆ ಅದ್ರ ಕಲರು ಬ್ರೈಟಾಗಿ ಕಾಣುತ್ತೆ. ನನಗಂತೂ ಮಾಡಲೇಬೇಕಾಗತ್ತೆ, ಯಾಕೆಂದರೆ ನಾನು ಅಡುಗೆ ಮನೆಯಿಂದನೇ ಹೆಚ್ಚಿಗೆ ವೀಡಿಯೋಗಳು ಬರ್ತಿದ್ದಾಗ, ಅಡುಗೆ ಮನೆಯಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ದಾಗ ಬ್ಯಾಕ್ ಡ್ರಾಪಲ್ಲಿ ನಿಮಗೆಲ್ಲ ಕಾಣಿಸ್ತಿರುತ್ತೆ, ಬ್ರೈಟಾಗಿ ಕಾಣುತ್ತೆ, ಚೆನ್ನಾಗೂ ಅನಿಸುತ್ತೆ. ಸೊ ಇದು ಶೆಲ್ಫು ಎಷ್ಟೋ ಜನ ಕೇಳ್ತಿರ್ತಾರೆ ಎಲ್ಲಿ ತೊಗೊಂಡ್ರಿ ಅಂಥೇಳಿ. ಆನ್ಲೈನ್ ಎಲ್ಲದಕ್ಕೂ ಆನ್ಲೈನ್ ಲಿಂಕ್ ಇರೋದಿಲ್ಲ. ಡ್ರೆಸ್ಗಳಿಗೂ ಅಷ್ಟೇ. ನನ್ನ ಹತ್ರ ಎಷ್ಟೋ ವರ್ಷದ ಅಂದರೆ ಐದಾರು ವರ್ಷ ಹಳೆ ಡ್ರೆಸ್ಗಳೆಲ್ಲ ಇರುತ್ತೆ. ಉದಾಹರಣೆಗೆ ಈ ಡ್ರೆಸ್ಸೇನೆ ಚಾನೆಲ್ ಶುರುವಾದಾಗ ಮೇ ಬಿ ಒಂದು ಫೈವ್ ಸಿಕ್ಸ್ ಇಯರ್ಸ್ ಮೇಲಾಗಿದೆ ಅನಿಸುತ್ತೆ. ರೆಸ್ಟೋರೆಂಟ್ ಅಂತ ಹೇಳಿ ಒಂದು ಪೇಜ್ ಇದೆ ಇನ್ಸ್ಟಾದಲ್ಲಿ, ಅಲ್ಲಿ ತೊಗೊಂಡಿದ್ದು ನಾನು. ಬಟ್ಟೆ ತುಂಬ ಚೆನ್ನಾಗಿದೆ, ಎಷ್ಟು ವಾಶ್ ಮಾಡಿದ್ರು ಬಟ್ಟೆ ಹಾಳಾಗಲಿಲ್ಲ. ಇದು ಒನ್ ಪೀಸ್ ಡ್ರೆಸ್, ಇದು ವಿಡಿಯೋದಲ್ಲಿ ನೀವು ಆಗಲೇ ನೋಡಿರ್ತೀರ. ಎಲ್ಲದಕ್ಕೂ ಲಿಂಕ್ ಇರೋದಿಲ್ಲ, ಹಳೇದಕ್ಕೆಲ್ಲ. ಹೊಸ್ತು ಆ ಥರದ್ದು ಏನಾದ್ರು ತೊಗೊಂಡ್ರೆ ಖಂಡಿತ ಲಿಂಕ್ ಶೇರ್ ಮಾಡ್ತೀನಿ. ಸೊ ಶೆಲ್ಫ್ ಅಂತೂ ಕ್ಲೀನಾಗಿ ಕಾಣಿಸ್ತಿದೆ. ಆಮೇಲೆ ಅಮೆಝಾನಿಂದ ಒಂದು ಶಾಪಿಂಗ್ ಮಾಡಿದ್ದೆ. ತುಂಬ ದಿವಸದಿಂದ ಅಂದ್ಕೊಳ್ತಿದ್ದೆ, ಮಳೆಗಾಲ ಬಂದಾಗೆಲ್ಲ ಅಯ್ಯೋ ಮಳೆ ಬರುತ್ತೆ, ಇದು ಬೇಕಾಗತ್ತಲ್ಲ ಅಂತ ಅಂದ್ಕೊಳ್ಳೋದಾಗತ್ತೆ, ಹಾಗೆ ಮುಂತಳ್ತಾ ಇದ್ದೆ. ಬಟ್ ಮೊನ್ನೆ ಯಾವತ್ತೋ ಒಂದು ದಿವಸ ಅನ್ನಿಸ್ತು ತೊಗೊಂಬೋಣ, ಸ್ವಲ್ಪ ಕಡಿಮೆ ಪ್ರೈಸಲ್ಲೂ ಸಿಗ್ತಿದೆ. ತುಂಬ ಏನು ಕಡಿಮೆ ಪ್ರೈಸಲ್ಲಿ ಸಿಗೋವಂಥ ಪದಾರ್ಥ ಅಲ್ಲ ಅದು, ಆದರೂ ಕೂಡ ಸಿಗ್ತಾಯಿದೆ, ತೊಗೊಳ್ಳೋಣ ಅಂತೇಳಿ ತರಿಸ್ದೆ. ತೋರಿಸ್ತೀನಿ ಬನ್ನಿ.
ಇದೇನೇ ಇದು ಬಟ್ಟೆ ಒಣಗಾಕುವಂತಹ ಸ್ಟ್ಯಾಂಡ್. ಇದು ಬಾಟ್ಲಾದವ್ರದ್ದು ಈ ಏಣಿ ಥರ ಎಲ್ಲ ಬರುತ್ತಲ್ಲ, ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಉಪಯೋಗಿಸೋವಂಥದ್ದು ಅಥವಾ ಮನೇಲಿ ಎಲ್ಲರೂ ಉಪಯೋಗಿಸೋವಂಥದ್ದು, ಅವ್ರು ಅದೇ ಬ್ರ್ಯಾಂಡಲ್ಲಿ ಈ ರೀತಿ ಬಟ್ಟೆ ಒಣಗ ಹಾಕೋದಕ್ಕೆ ಸ್ಟ್ಯಾಂಡ್ ಬರುತ್ತೆ. ಇದರಲ್ಲಿ ಬೇರೆ ಬೇರೆ ಥರದ್ದಿದೆ, ಅಂದರೆ ಬೇರೆ ಬೇರೆ ಡಿಸೈನಲ್ಲಿ ಇದೆ ಅಂತ ಹೇಳ್ಬೋದು. ನಾನು ಇದನ್ನು ತರಿಸ್ದೆ. ಇದೇನಿದೆಯಲ್ಲ ಇದೊಂದು ರೀತಿ ರೆಕ್ಕೆ ಥರ ಬರುತ್ತೆ, ಈ ಕಡೆ ಒಂದು ಆ ಕಡೆ ಒಂದು ಬರುತ್ತೆ. ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೋದು ಹೈಟಿಗೆ. ಅಂದರೆ ಈಗ ಸ್ವಲ್ಪ ಯಾವ್ದಾದ್ರು ಉದ್ದಕ್ಕಿರೋ ಬಟ್ಟೆ ನೇತು ಹಾಕ್ತೀರಾ ಅಂದರೆ ಒಂದು ಸ್ವಲ್ಪ ಅದೇನು ಒಂದು ರಿಂಗ್ ಥರ ಇದೆಯಲ್ಲ, ರಿಂಗ್ ಅಲ್ಲ ಒಂದು ಯು ಶೇಪಿಂದ ಅದಿದೆಯಲ್ಲ, ಅದನ್ನು ನೀವು ಅಡ್ಜಸ್ಟ್ ಮಾಡಿದ್ರೆ ಎಷ್ಟು ಹೈಟಿಗೆ ಬೇಕಾದ್ರೂ ಸೆಟ್ ಮಾಡ್ಕೋಬೋದು. ನೀವು ವೀಡಿಯೋದಲ್ಲಿ ನೋಡ್ತಿದ್ರೆ ಗೊತ್ತಾಗತ್ತೆ. ಹಾಗೆಯೇ ಸೈಡಿಗೆ ಎರಡೂ ಕಡೆ ನೇತು ಹಾಕೋಬೋದು. ಹಾಗೆ ಮಧ್ಯದಲ್ಲಿ ಕೂಡ ಜಾಗ ಇದೆ, ಸಾಕ್ಸು ಅಥವಾ ಚಿಕ್ಕ ಪುಟ್ಟದ ಏನು ಬಟ್ಟೆ ಇದ್ರೂ ಕೂಡ ನೇತು ಹಾಕೋಬೋದು. ನನಗೆ ಬಾಲ್ಕನಿಲಿ ಎರಡು ಕಡೆ ಜಾಗ ಇದೆ. ಆದರೆ ಒಂದೊಂದ್ಸತಿ ಏನಾಗುತ್ತೆ ಅಂದರೆ ಮಳೆಗಾಲದಲ್ಲಿ ಒಣಗೋದಿಲ್ಲ, ಆದರೆ ಬಟ್ಟೆ ಒಗೆಯೋದನ್ನು ನಿಲ್ಲಿಸೋದಕ್ಕಾಗೋದಿಲ್ಲ, ಬೇಕಾಗ್ತಿರುತ್ತೆ. ಆವಾಗ ಸ್ವಲ್ಪ ಅರ್ಧಂಬರ್ಧ ಒಣಗಿರುತ್ತಲ್ಲ, ಅದನ್ನು ತಂದು ಹಾಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಅಥವಾ ಕೆಲವೊಂದು ಬಟ್ಟೆಗಳೇನಾಗುತ್ತೆ ಅಂದರೆ ಸರಿಯಾಗಿ ಒಣಗಿ ಹಾಕ್ತಿದ್ರೆ ಆ ಪಾಕೆಟ್ ಹತ್ರನೋ ಅಥವಾ ಕಾಲರ್ ಹತ್ರನೋ ಎಲ್ಲೋ ಒಂದು ಕಡೆ ಒಣಗಿರೋದಿಲ್ಲ, ಅದನ್ನು ಸೀದಾ ತಂದು ಮಡಿಸಿಟ್ರೆ ಒಳ್ಳೇದಲ್ಲ, ಅದನ್ನು ಸಂಪೂರ್ಣವಾಗಿ ಒಣಗೋದಕ್ಕೆ ಬಿಡಬೇಕಾಗತ್ತೆ. ಅಂಥ ಸಮಯದಲ್ಲಿ ಈ ಸ್ಟ್ಯಾಂಡ್ ತುಂಬ ಅನುಕೂಲಕ್ಕೆ ಬರುತ್ತೆ. ನನ್ಗನ್ಸೋದು ಏನು ಅಂದರೆ ಈ ಥರ ಸ್ಟ್ಯಾಂಡ್ ಇಟ್ಕೊಂಡ್ರೆ ಮನೇಲಿ ಎಷ್ಟೋ ಜನಕ್ಕೆ ಸೀನಿಯರ್ ಸಿಟಿಸನ್ಸ್ ಇರ್ಬೋದು ಅಥವಾ ಯಾರೇ ಇರ್ಬೋದು, ಒಂದೊಂದ್ಸತಿ ಮೇಲ್ಗಡೆ ಎತ್ತರದಲ್ಲಿರೋ ವೈರಿಗೆ ಒಣಗಿ ಹಾಕೋಕ್ಕಾಗೋದಿಲ್ಲ ಅಥವಾ ಹೊರಗಡೆ ಹೋಗಿ ಹಾಕೋದಕ್ಕಾಗೋದಿಲ್ಲ ಅಂದಾಗ ಈ ಥರದ್ದು ಒಂದು ಸ್ಟ್ಯಾಂಡ್ ಇಟ್ಕೊಂಡ್ರೆ ಯುಟಿಲಿಟಿ ಏರಿಯಾದಲ್ಲೋ ಎಲ್ಲಾರು ಇಟ್ಕೊಂಡು ಅದ್ರ ಮೇಲೆ ಒಣಗಿ ಹಾಕೋಬೋದು. ಆಮೇಲೆ ಈಗ ಡ್ರೈಯರ್ಗೆ ಏನಾರು ನೀವು ಹಾಕ್ಕೊಂಡಿದ್ರಂತೂ ಈ ರೀತಿ ಹಾಲ್ನಲ್ಲೋ ರೂಮ್ನಲ್ಲೋ ಸ್ಟ್ಯಾಂಡ್ನ ಇಟ್ಟು ಅದಕ್ಕೆ ಹಾಕೋಬೋದು. ಸೊ ತುಂಬಾ ಅನುಕೂಲ ಆಗುತ್ತೆ ಅನಿಸ್ತು, ಹಾಗಾಗಿ ತರಿಸ್ದೆ, ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತ ಲೈಕ್ ಕೊಡೋದನ್ನು ಮರಿಬೇಡಿ. ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ ಬರ್ತಿಳಿಸಿ. ಸಿಗೋಣ ಇನ್ನೊಂದು ಸುಂದರವಾದ ವೀಡಿಯೋ ಅಥವಾ ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.